ಇಪ್ಪತ್ತಾರು ಅಂದರೆ ಬರುವ ಶುಕ್ರವಾರ ಇಪ್ಪತ್ತಾರು ನಾಲ್ಕು ನಮ್ಮ ಮತದಾನದ ದಿನ. ಜಿಲ್ಲಾಡಳಿತ ಮತದಾನಕ್ಕೆ ಸಂಬಂಧಪಟ್ಟಂತೆ ನಿಷ್ಪಕ್ಷಪಾತ ನಿಷ್ಪಕ್ಷಪಾತವಾದ ಶಾಂತಿಯುತ ಮತದಾನಕ್ಕೆ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಅಂದು ಅಂದರೆ ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಮತದಾನದ ಅವಧಿ ತಮಗೆ ಗೊತ್ತಿದೆ. ಆನಂತರ ನಮ್ಮ ಜಿಲ್ಲೆಯಲ್ಲಿ ಒಟ್ಟು ಈಗಾಗಲೇ ಹೇಳಿದ್ದೀನಿ, ಹದಿನೇಳು ಲಕ್ಷದ ಮೂವತ್ತಾರು ಸಾವಿರದ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಹದಿನೇಳು ಲಕ್ಷದ ಮೂವತ್ತಾರು ಸಾವಿರದ ಆರುನೂರ ಹತ್ತು ಮತದಾರರು ಇರ್ತಾರೆ. ಪುರುಷ ಮತದಾರರು ಎಂಟು ಲಕ್ಷ ಅರವತ್ತೇಳು ಸಾವಿರದ ಮುನ್ ಏಳ್ನೂರ ಇಪ್ಪತ್ತೇಳು, ಮಹಿಳಾ ಮತದಾರರು ಎಂಟು ಲಕ್ಷ ಎಪ್ಪತ್ತೆರಡು ಸಾವಿರದ ಎಂಟುನೂರ ನಲವತ್ತು ಮತದಾರರು ಇರ್ತಾರೆ. ಇತರೆ ಮತದಾರರು ನಲವತ್ತ್ಮೂರು ಇರ್ತಾರೆ. ಈ ಲೋಕಸಭಾ ಕ್ಷೇತ್ರದಲ್ಲಿ ಅಂದರೆ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಅಂದರೆ ಇನ್ಕ್ಲೂಡಿಂಗ್ ಕಡೂರು ಲೋಕಸಭಾ ಕ್ಷೇತ್ರ ಅಂತಂದ್ಬಿಟ್ಟು ನಾನು ಎಲ್ಲೆಲ್ಲಿ ಹೇಳ್ತೀನಿ ಅದು ಕಡೂರನ್ನು ಸೇರಿಸಿಕೊಂಡು ಇದರಲ್ಲಿ ಒಟ್ಟು ಮೂವತ್ತ್ಮೂರು ಸಾವಿರದ ಐವತ್ತೊಂದು ಯುವ ಮತದಾರರಿದ್ದಾರೆ. ಇಪ್ಪತ್ತೊಂದು ಸಾವಿರದ ನಾನ್ನೂರ ಇಪ್ಪತ್ತೈದು ದಿವ್ಯಾಂಗ ಮತದಾರರಿದ್ದಾರೆ, ದಿವ್ಯಾಂಗರು ಡಿಫ್ರೆಂಟ್ಲಿ ಏಬಲ್ಡ್ ಮತದಾರರಿದ್ದಾರೆ. ಏಯ್ಟಿ ಫೈವ್ ಪ್ಲಸ್ಸು ಅಂದರೆ ಎಣ್ ಎಂಬತ್ತೈದು ವರ್ಷ ಮತ್ತು ಅದಕ್ಕಿಂತ ಹೆಚ್ಚು ಇರುವಂತಹ ವಯಸ್ಸಿನ ವಯೋಮಿತಿಯ ಮತದಾರರು ಇಪ್ಪತ್ತು ಸಾವಿರದ ಮುನ್ನೂರ ನಲವತ್ತೆಂಟು ಇರ್ತಾರೆ. ಕೊನೆಯ ಇವತ್ತು ತಮ್ಮನ್ನೆಲ್ಲ ಕರೆದು ಇಲ್ಲಿ ನಾವು ಬ್ರೀಫ್ ಮಾಡ್ತಿರೋ ಉದ್ದೇಶ ಅಂದರೆ ಕೊನೆಯ ಎಪ್ಪತ್ತೆರಡು ಗಂಟೆ ಅಂದರೆ ಇಂದು ಇಂದು ಸಂಜೆ ಆರು ಗಂಟೆಯಿಂದ ನಮ್ಮ ಎಪ್ಪತ್ತೆರಡು ಗಂಟೆಯ ಒಂದು ಕಾಲಾವಧಿ ಪ್ರಾರಂಭ ಆಗುತ್ತೆ. ಈ ಒಂದು ಅವಧಿಯಲ್ಲಿ ನಾವು ಏನೇನು ಮಾಡಬೇಕಾಗುತ್ತೆ, ನಲವತ್ತೆಂಟು ಗಂಟೆಯಲ್ಲಿ ಏನೇನು ಮಾಡಬೇಕಾಗುತ್ತೆ ಅಂತಂದ್ಬಿಟ್ಟು ನಾನು ಅದನ್ನು ಬ್ರೀಫ್ ಮಾಡಲಿಕ್ಕೆ ತಮಗೆಲ್ಲರಿಗೂ ಇಷ್ಟಪಡ್ತೀನಿ. ನಮ್ಮಲ್ಲಿ ಈಗಾಗಲೇ ಗೊತ್ತಿದ್ದಂಗೆ ತಮಗೆ F S T S S ಟಿಗಳು ಸುಮಾರು ತೊಂಬತ್ತ್ಮೂರು S S T sector magistrates ಇದ್ದಾರೆ ಎಲ್ಲ ನಮ್ಮ ಚೆಕ್ ಪೋಸ್ಟಲ್ಲಿ. ಆನಂತರ ಸುಮಾರು ನೂರ ಹದಿನಾಲ್ಕು ಟೀಮು ಎಫ್ ಎಸ್ ಟಿ ಅಂತ ಫ್ಲೈಯಿಂಗ್ ಸ್ಕ್ವಾಡ್ ಟೀಮ್ ಇದ್ದಾರೆ. ಅವರೆಲ್ಲರನ್ನು ಮಾದರಿ ನೀತಿ ಸಂಹಿತೆ ತಮಗೆ ಗೊತ್ತಿದೆ, ಮಾದರಿ ನೀತಿ ಸಂಹಿತೆಯ ಉಲ್ಲಂಘನೆ ಪ್ರಕರಣಗಳು ಈ ಅವಧಿಯಲ್ಲಿ ಹೆಚ್ಚು ಇರೋದು ಅಂತಂದ್ಬಿಟ್ಟು ರೂಢಿಗತವಾಗಿ ಅದು ಬಂದಿರೋಂಥದ್ದು. ಅದನ್ನು ಫೈಂಡ್ ಔಟ್ ಮಾಡೋಕ್ಕೆ ನಾವು ಎಲ್ಲ ಸರ್ವಸನ್ನದ್ಧರಾಗಿದ್ದೇವೆ. ಆನಂತರ ನಮ್ಮಲ್ಲಿ ಸುಮಾರು ಮುನ್ನೂರ ನಲವತ್ತಾರು ಎಮ್ ಒ ಅಂದರೆ ಮೈಕ್ರೋ ಅಬ್ಸರ್ವರ್ಸ್ನ ನಾವು ಮತಗಟ್ಟೆಗೆ ಹಾಕ್ತಾ ಇದ್ದೀವಿ. ತಮಗೆ ಗೊತ್ತಿದೆ ಎರಡು ಸಾವಿರದ ಇನ್ನೂರ ಇಪ್ಪತ್ತೊಂದು ಮತಗಟ್ಟೆಗಳಿದೆ. ಅದರಲ್ಲಿ ಯಾವ್ಯಾವ ಥರ ಅಂದರೆ ಮತದಾರನ ಆಕರ್ಷಿಸಲು, ಮತದಾರನ ಮತಗಟ್ಟೆಗೆವರೆಗೂ ಸೆಳೆಯಲು ಈಗಾಗಲೇ ಸಖಿ ಮತಗಟ್ಟೆಗಳು ಇದೆಲ್ಲ ವಿವರ ತಮ್ಗೆ ಈಗಾಗಲೇ ಕೊಟ್ಟಾಗಿದೆ. ಅದನ್ನು ಸಿ ಇ ಅವರು ಕೂಡ ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ವೆಬ್ಕಾಸ್ಟಿಂಗ್ ಅಂತಂದ್ಬಿಟ್ಟು ಸುಮಾರು ಸಾವಿರದ ಐವತ್ತೊಂಬತ್ತು ಮತಗಟ್ಟೆಯಲ್ಲಿ ನಾವು ವೆಬ್ಕಾಸ್ಟಿಂಗ್ ಮಾಡ್ತಾ ಇದ್ದೀವಿ. ಅಂದರೆ ಏನು ನಾವು ಅಲ್ಲಿ ಕ್ಯಾಮ್ರಾ ಇದು ಮಾಡ್ತಾ ಇದ್ದೀವಿ, ಅದು ನೇರವಾದ ರಿಲೇಯನ್ನು ನಾವು ಚುನಾವಣಾ ಆಯೋಗ ಅಂದರೆ ಡೆಲ್ಲಿವರೆಗೂ ಕೂಡ ಅದನ್ನು ನೋಡ್ಬೋದು. ಈ ಥರದ ವೆಬ್ಕಾಸ್ಟಿಂಗು ನಮ್ಮ ಇದರಲ್ಲಿ ಪೋಲಿಂಗ್ ಸ್ಟೇಷನ್ಸಲ್ಲಿ ನಾವು ಮಾಡ್ತಾ ಇದ್ದೀವಿ. ಇದನ್ನು ಹೊರತುಪಡಿಸಿದ್ರೆ ನಮ್ಮಲ್ಲಿ ತಮಗೆ ಎಪ್ಪತ್ತೆರಡು ಗಂಟೆಯಲ್ಲಿ ನಾವು ಏನೇನು ಮಾಡಬೇಕು, ವಿಕಲ ವಿಶೇಷ ಮತದಾರರಿಗೆ ಮತ್ತು ಎಲ್ಲ ಮತದಾರರಿಗೆ ನಾವು ಏನೇನು ವ್ಯವಸ್ಥೆಗಳನ್ನ, ಅಂದರೆ ವಿಕಲಚೇತನರಿಗೆ ಮುಖ್ಯವಾಗಿ ಏನೇನು ವ್ಯವಸ್ಥೆ ಅಂದರೆ ರ್ಯಾಂಪ್ ಇದೆ, ಅವ್ರಿಗೆ ವೀಲ್ ಚೇರ್ ಇದೆ, ಬ್ರೈಲ್ ಲಿಪಿಯನ್ನು ಒಳಗೊಂಡಂತಹ ವ್ಯವಸ್ಥೆ ಇದೆ. ಅಂದರೆ ನಮ್ಮ ಬ್ಯಾಲೆಟ್ ಯೂನಿಟ್ಗೆ ಬ್ರೈಲ್ ಲಿಪಿಯನ್ನು ಒಳಗೊಂಡಂತಹ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅವರು ಬೈ ಟಚಿಂಗ್ the Braille ಇದು ಅವರು ಅವ್ರಿಗೆ ಗೊತ್ತಾಗುತ್ತೆ ಅದು. ಆಮೇಲೆ ಸಂಕೇತ ಫಲಕಗಳನ್ನ ಹಾಕಿದ್ದೀವಿ, ಸೈನೇಜಸ್ ಹಾಕಿದ್ದೀವಿ, ಎಲ್ಲೆಲ್ಲಿ ಏನೇನಿದೆ, ಕ್ಲಸ್ಟರ್ ಇದ್ದಾಗ ಯಾವುದು ಮತಗಟ್ಟೆ ಸಂಖ್ಯೆ ಅಂತಂದ್ಬಿಟ್ಟು ನಾವು ಸಂಕೇತ ಫಲಕಗಳನ್ನ ಹಾಕಿದ್ದೀವಿ. ಶೌಚಾಲಯ ವ್ಯವಸ್ಥೆ ಇರುತ್ತೆ. ಶೌಚಾಲಯ ಈಗಾಗಲೇ ಅದರ ಎ ಎಮ್ ಎಫ್ ಫೆಸಿಲಿಟೀಸ್ ಅಂತೀವಿ, ಅಶೂರ್ಡ್ ಮಿನಿಮಮ್ ಫೆಸಿಲಿಟೀಸು, ಅದನ್ನು ಸಿ ಇ ಅವರು ಎಲ್ಲ ಸಿದ್ಧಪಡಿಸಿದ್ದಾರೆ. ಆಮೇಲೆ ಕೆಲವು ಮಳೆಯ ಮುನ್ಸೂಚನೆ ಕೆಲವೆಲ್ಲ ಇರೋದ್ರಿಂದ, ನಮ್ಮ ಫೋರ್ಕಾಸ್ಟ್ ಎಲ್ಲ ಇರೋದ್ರಿಂದ ಸ್ವಲ್ಪ ಅದಕ್ಕೂ ಕೂಡ ಅಗತ್ಯವಾದಂಥ ಮುಂಜಾಗ್ರತಾ ಕ್ರಮ ಕ್ರಮಗಳನ್ನ ನಾವು ಕೈಗೊಂಡಿದ್ದೇವೆ. ಅದಲ್ಲದೆ ನಮ್ಮಲ್ಲಿ ಎನ್ ಎಸ್ ಎಸ್ಸು ಮತ್ತು ಇವ್ರನ್ನ ಅಂದರೆ ಯಾರು.